ದಿನದ ಮುಂಚೆನೆ ಒಂದು ಮೆಸೇಜ್ ಕೊಟ್ಟಿದ್ರು ಬುಕ್ಸ್ ವಿಚಾರವಾಗಿ ಈ ಥರದೊಂದು ಮಾಡೋಣ ಕೇಕ್.
ಹೌದು, ಏಕೆಂದರೆ
ಆದ್ರೆ ಫ್ಯಾನ್ಸ್ ಇವತ್ತು ಅದನ್ನೆಲ್ಲ ನೀವು ಹೇಳಿದ್ದೆ ಕೇಳಿ ಈ ಸರಿ ಯಾರು ಕೇಕ್ ತರದೆ ಬರೀ ಬುಕ್ಸ್ ತರ್ತಿರುವಂಥದ್ದು. ಆಲ್ರೆಡಿ ಒಂದು ಎರಡು ಲಕ್ಷವರೆಗೂ ಬುಕ್ಸ್ ಬಂದಿದೆ ಅನ್ನೋದು ಮಾಹಿತಿ. ಏನು ಹೇಳಿ?
ಹೌದು, ಏಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಮಾಡ್ಕೊಬೇಕು ಅನ್ನೋದು ಒಂದು ಆ, ಅನ್ನಿಸ್ತು. ಏನಕ್ಕೆ ಅಂದರೆ ಪ್ರತಿ ವರ್ಷನೂ ಅವರೇ ಅವ್ರ ದುಡ್ಡಿಂದ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಇವೆಲ್ಲ ಮಾಡ್ತಾರೆ. ಆಮ್, ಈ ವರ್ಷ ತುಂಬ ಜನಕ್ಕೆ ಅಗತ್ಯವಾಗಿರೋವಂಥ ತುಂಬ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎಲ್ಲೆಲ್ಲಿ ಕೊಡಬೇಕು ಅನ್ನೋದು ಅದನ್ನ?
ಇಲ್ಲ, ನನ್ನ ಆಸೆ ಬಂದು ಆ, ಎಲ್ಲ ಸರ್ಕಾರಿ ಶಾಲೆಗೆ ಎ- ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಆ, ಖುಷಿ ವಿಚಾರ. ಇದು ನನ್ನ ಪ್ಲ್ಯಾನ್ ಅಲ್ಲ, ಜೆನ್ಯೂನ್ ಆಗಿ ಹೇಳಬೇಕು ಅಂದರೆ ನಮ್ಮ ಟೀಮ್ ಪ್ಲ್ಯಾನು. ಅಷ್ಟು ಮೆಚೋರ್ಡ್ ಪ್ಲ್ಯಾನು ನಮ್ಮ ಟೀಮ್ಗಳದು. ನಮ್ಮ ಜೊತೆಗಿರೋರು ನಮ್ಮ ಅಶ್ವಿನ್ ಅವ್ರು ಇರ್ಬೋದು, ಮುರಳಿಯವ್ರು ಇರ್ಬೋದು, ಮುತ್ತು, ಸೆಂದಿಲ್, ಸೊ ಗಿರಿ, ಇವರೆಲ್ಲ ಸೇರ್ಕೊಂಡು ಇವ್ರು ಇನಿಷಿಯೇಟಿವ್ ತೊಗೊಂಡಿರೋದು. ಸೊ ಅದನ್ನ ನಾನು ಹೇಳಿದ್ದೀನಿ ಅಷ್ಟೇ. ಸೊ ನನಗೆ ಅವರೇ ಪ್ಲ್ಯಾನ್ ಕೊಟ್ಟಿರೋದು, ಐಡಿಯಾ ಕೊಟ್ಟಿರೋದು.